ಹೊರಗಿನವರಿಗೆ ಹುಕ್ಕೇರಿ ಕ್ಷೇತ್ರಕ್ಕೆ ಬರಲು ಬಿಡುವುದಿಲ್ಲ ಎನ್ನುವ ರಮೇಶ್ ಕತ್ತಿ ಸವಾಲು. ರಮೇಶ್ ಕತ್ತಿ ಸವಾಲು ಬೆನ್ನಲ್ಲೇ ಹುಕ್ಕೇರಿ ಕ್ಷೇತ್ರದಲ್ಲಿ ಸಚಿವ ಸತೀಶ್ ಫುಲ್ ಎಕ್ಟಿವ್. ಹುಕ್ಕೇರಿ ಕ್ಷೇತ್ರದಲ್ಲಿ 2 ದಿನಗಳ ಹಿಂದೆ ಲಿಂಗಾಯತ ಟ್ರಂಪ್ ಕಾರ್ಡ್, ಇಂದು ದಲಿತ ಟ್ರಂಪ್ ಕಾರ್ಡ್ ಉರುಳಿಸಿದ ಸಚಿವ ಸತೀಶ್. ಹುಕ್ಕೇರಿ ಸರ್ಕಾರಿ ಕಚೇರಿಗಳನ್ನ ಬಿಟ್ಟು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಸಭಾಭವನದ ಬಗರ್ ಹುಕುಂ ಸಭೆ. ಸೆಪ್ಟೆಂಬರ್ 28ರಂದು ಚುನಾವಣೆ ನಡೆಯಲಿರುವ ವಿದ್ಯುತ್ ಸಹಕಾರಿ ಸಂಘ. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಗೆಲ್ಲಲು ಜಿದ್ದಿಗೆ ಬಿದ್ದಿರುವ ಕತ್ತಿ ಹಾಗೂ ಜಾರಕಿಹೊಳಿ. ಸಭೆಗೂ ಮುನ್ನ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ಬಗರ್ ಹುಕಂ ಸಭೆ ಆಯೋಜನೆ ಮಾಡಿದ್ದೇವೆ. ದೊಡ್ಡ ಜಾಗ ಇರದ ಕಾರಣ ವಿದ್ಯುತ್ ಸಹಕಾರಿ ಸಂಘದ ಸಭಾಭವನದಲ್ಲೇ ಸಭೆ ಆಯೋಜನೆ. ಇದು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ತಯಾರಿನೇ. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಸಿದ್ಧತೆ ವಿಚಾರ. ಪ್ರೊಡ್ಯೂಸರ್, ಡೈರೆಕ್ಟರ್ ಇನ್ನೂ ಎಂಟ್ರಿ ಆಗಿಲ್ಲ. ನಾವು ಆ್ಯಕ್ಟಿಂಗ್ ಮಾಡುವವರು ಅಷ್ಟೇ. ಪ್ರೊಡ್ಯೂಸರ್ ಅಣ್ಣಾಸಾಹೇಬ್ ಜೊಲ್ಲೆ ನಿಪ್ಪಾಣಿಯಲ್ಲಿದ್ದಾರೆ. ಡೈರೆಕ್ಟರ್ ಬಾಲಚಂದ್ರ ಜಾರಕಿಹೊಳಿ ಗೋಕಾಕದಲ್ಲಿದ್ದಾರೆ. ಅವರು ಹೇಳಿದ ಮೇಲೆ ಚಿತ್ರ ಆರಂಭವಾಗಲಿದೆ. ಇದನ್ನು ಕೈ ಹಾಕಿ ಕತ್ತಿಗಳಿಂದ ಕಸಿದುಕೊಟ್ಟವರು ಅವರು. ಅವರಿಬ್ಬರ ಸಲಹೆ ಮುಖ್ಯವಾಗಿದೆ. ಅವರ ಸಲಹೆಯ ಮೇರೆಗೆ ಮುಂದಿನ ಹೆಜ್ಜೆ. ರಾಜ್ಯದಲ್ಲಿ ಪವರ್ ಶೇರಿಂಗ್ ವಿಚಾರ. ಪವರ್ ಶೇರಿಂಗ್ ಮುಗಿದು ಹೋದ ಅಧ್ಯಾಯ. ಸೆಪ್ಟೆಂಬರ್ ಬಳಿಕ ಯಾವುದೇ ಕ್ರಾಂತಿ ಆಗುವುದಿಲ್ಲ. ಡಿಸಿಸಿ ಬ್ಯಾಂಕ್ ಚುನಾವಣೆ, ಜಾರಕಿಹೊಳಿ ವಿರುದ್ಧ ಲಿಂಗಾಯತ ನಾಯಕರ ಸಭೆ ವಿಚಾರ. ಎಲ್ಲರೂ ಗೆಲ್ಲಲು ಶಕ್ತಿ ಒಗ್ಗಟ್ಟು ಪ್ರದರ್ಶನ ಮಾಡುವವರೇ. ಮೊನ್ನೆ ನಡೆದ ಸಭೆಯ ವಿರುದ್ಧ ಮತ್ತೊಂದು ಸಭೆ ಮಾಡಲಾಗಿದೆ. ಸ್ವಪಕ್ಷದ ಸವದಿ ತಮ್ಮ ವಿರುದ್ಧ ಸಭೆಗೆ ಹೋಗಿದ್ದಾರೆ ಎನ್ನುವ ಪ್ರಶ್ನೆ. ಲಕ್ಷ್ಮಣ್ ಸವದಿ ತಮ್ಮ ಅಸ್ತಿತ್ವ ಉಳಿಸಲು ಸಭೆ ಮಾಡಿರಬಹುದು. ನಮ್ಮ ವಿರುದ್ಧ ಎಂದು ಪರಿಗಣಿಸಲು ಆಗುವುದಿಲ್ಲ. ಸರ್ಕಾರಿ ರಂಗದಲ್ಲಿ ಒಂದೊಂದು ಚುನಾವಣೆ ಒಬ್ಬೊಬ್ಬರ ನೇತೃತ್ವದಲ್ಲಿ ಆಗುತ್ತೆ. ರಾಜಕೀಯದಲ್ಲಿ ಒಂದು ಸಮುದಾಯ ಕೂಡಿ ಇರುವ ಇತಿಹಾಸವಿಲ್ಲ. ಹುಕ್ಕೇರಿ ಪಟ್ಟಣದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ.
ಹುಕ್ಕೇರಿಯಲ್ಲಿ ಸಾಕಷ್ಟು ಆಕ್ಟಿವ್ ಆಗಿರುವಂಥದ್ದು ಸರ್, ಏನು ಸರ್ ಮತ್ತೆ?
ಆಕ್ಟಿವ್ ಏನಿಲ್ಲ, ಆಕ್ಟಿವ್ ಇಲ್ಲ. ಇದು ಸರ್ಕಾರಿ ಬಗರ್ ಹುಕುಂ ಯಾರು ಸೈಟು ಭೂಮಿಗೆ ಅರ್ಜಿ ಹಾಕ್ಯಾರಲ್ಲ, ಅದ್ರ ಇತ್ಯರ್ಥ ಮಾಡಲಿಕ್ಕೆ ಸಭೆ ಕರೆದೀವಿ ಇದು. ಸೊ ನಮಗೊಂದು ಇಂಥ ಜಾಗ ಇರಾಕಿಲ್ಲ ಇಲ್ಲಿ ದೊಡ್ಡದು ಮೀಟಿಂಗ್ ಮಾಡೋಕೆ.
ಸಾಕಷ್ಟು ಅದಾವ ಸರ್ ತಾಲೂಕು ಪಂಚಾಯತಿ ಸರ್.
ಈ ಇಟ್ಟು ದೊಡ್ಡದಿಲ್ಲ ಇದು, ಇಟ್ಟು ದೊಡ್ಡದಿಲ್ಲ.
ಸರ್. ಹಾಂ ಸರ್.
ಹಿಂಗಾಗಿ ನಮ್ಗೊಂದು ದೊಡ್ಡದೈತಿ. ಎಲ್ಲ ಸರ್ಕಾರಿ ಕಾರ್ಯಕ್ರಮ ಇಲ್ಲಿ ಮಾಡ್ತೀವಿ.
ಸರ್, ಎಲ್ಲೋ ಎಲೆಕ್ಷನ್ ಚುನಾವಣೆ ತಯಾರಿನಾ ಸರ್ ಇದು?
ತೇರಿನ ಮತ್ತೆ ಅದ್ರಾಗ ಏನೈತಿ, ಮತ್ತೆ ತಯಾರಿ ಇನ್ನೇನು 2-3 ತಿಂಗಳಾಗ, 2 ತಿಂಗಳ.
ಸರ್, ಎಲ್ಲೋ 10-5 ಕಾಂಪ್ರಮೈಸ್ ಏನೋ ಮಾಡಕ್ಕೆ ಮುಂದಾಗಿದ್ದಾರೆ ಅಂತ.
ಯಾವ್ದ್ರೆ?
ನೀವು 10 ಅವರು 5 ಅಂತ ಹೇಳಿ ಸರ್ ಎಲ್ಲೋ.
ಮೊನ್ನೆ ಹೇಳಿಲ್ಲ ಅದ, ಇನ್ನೂ ಭಾಳ ಹಿರಿಯರ್ದಾರ.
ಹ್ಞೂ ಸರ್.
ಪ್ರೊಡ್ಯೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ, ಅವ್ರು ಎಂಟ್ರಿ ಆಗಿಲ್ಲ.
ಹಾಂ ಸರ್.
ಹಾಂ, ನಾವು ಆ್ಯಕ್ಟ್ರುಗಳು ಅಷ್ಟೇ, ನಾವು ಆ್ಯಕ್ಟಿಂಗ್ ಮಾಡೋರು.
ಮೇನ್ ಮಾಸ್ಟರ್ ಮೈಂಡ್.
ಪ್ರೊಡ್ಯೂಸರ್ ಒಬ್ಬರು ನಿಪ್ಪಾಣ್ಯಾಗದಾರ, ಒಬ್ರು ಗೋಕಾಕದಾಗ ಅದಾರ.
ಹಾಂ ಸರ್.
ಒಬ್ಬರು ಪ್ರೊಡ್ಯೂಸರ ಡೈರೆಕ್ಟರ್ ಅವ್ರು.
ಅವರೇ ಜೊಲ್ಲೆ ಅವರು ಎಲ್ಲ ಇದಾರೆ ಸರ್ ಇದರಲ್ಲಿ.
ಅವರ ಹೇಳಿದ ಮ್ಯಾಗ ಚಾಲೂ ಆಗೋದು ಇದು ಪಿಕ್ಚರು. ನಾವು ಓನ್ಲಿ ಎಲ್ಲರೂ ಆ್ಯಕ್ಟಿಂಗ್ ಮಾಡಕ್ಕೆ ರೆಡಿ ಇದೀವಿ ಅಷ್ಟೇ.
ಎಲ್ಲರೂ ಅಂದ್ರೆ 3 ಜನ ಸೇರಿ ಮಾಡ್ತಾ ಇದ್ರು ಸರ್, ಜೊಲ್ಲೆ, ತಾವು, ನಂತರ ಬಾಲಚಂದ್ರ.
ಮೇನ್ ಅವ್ರದ್ದು.
ಹ್ಞೂ ಸರ್.
ನೀವು ಸೂತ್ರ.
ಇದನ್ನು ಕೈ ಹಾಕಿ ಮಾಡಿ ತಂದು ಕಟ್ಟೋರು ಅವ್ರು ನಮ್ಮ ಕಡೆ. ಇನ್ನು ಅವ್ರದ್ದು ಸಲಹೆ ಬೇಕಲ್ಲ. ಅವ್ರ ಸಲಹೆ ಬಂದಾಗ ನೋಡ್ರಿ ಅವ್ರು ಏನು ಹೆಂಗೆ ಏನು ಮಾಡ್ತಾರೆ, ಅದ್ರ ಮ್ಯಾಗ ಮುಂದಿನ ಹೆಜ್ಜೆ.
ಸರ್, ಇನ್ನೊಂದು ಸರ್, ಪವರ್ ಶೇರಿಂಗ್ ಬಗ್ಗೆ ಸರ್, ಸಾಕಷ್ಟು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ ಏನೋ ಮಾತು
ಎಷ್ಟು ಸಲ ಹೇಳಿದ್ರೆ ಅದು ಹೇಳಿ ಹೇಳಿ ಮುಗಿದೋಯ್ತಲ್ಲ ಅದು.
ಆಗುತ್ತಾ ಸರ್?
ಈಗ ಅದ್ರ ಬಗ್ಗೆ ಹೇಳ್ಯಾರು, ಮುಖ್ಯಮಂತ್ರಿ ಹೇಳಿದಾರೆ, DCM ಅವ್ರು ಹೇಳ್ಯಾರ, ಎಲ್ಲ ಹಿರಿಯ ರಾಜಕಾರಣಿಗಳು ಹೇಳಿದಾರೆ. ಸೊ ಈಗ ಅದು ಮುಗಿದ ಅಧ್ಯಾಯ.
ಏನು ಕ್ರಾಂತಿ ಅದು ಏನಾಗಲ್ಲ ಸರ್?
ಕ್ರಾಂತಿ ಆಗೋದು ಪ್ರಶ್ನೆ ಇಲ್ಲ, ಮುಗಿದ ಅಧ್ಯಾಯ. ಇಬ್ಬರು ಹಿರಿಯರ ಸ್ಟೇಟ್ಮೆಂಟ್ ಕೊಟ್ಟಾರ ಅದ್ರ ಬಗ್ಗೆ.
ಹ್ಞೂ sir,
so ಅದು ಪ್ರಶ್ನೆ ಇಲ್ಲ.
Okay sir.
okay,
Sir, Belagavi DC bank ಬಗ್ಗೆ,
ಯಾವ್ದ್ರೆ
DC bank ಈಗಾಗಲೇ ಬೇರೆ ಬೇರೆಯವರು ಮೀಟಿಂಗ್ ಮಾಡ್ತಾ ಇದ್ದಾರೆ, ತಾವು ಅದರಲ್ಲಿ ಪಾತ್ರ.
ಅವ್ರು ಗೆಲ್ಲಾಕ ಮಾಡಾರಲ್ಲ, ಮತ್ತು ಯಾರು ಸೋಲಾಕ ಮಾಡ್ತಾರೆ? ಅವರು ಮಾಡಾರ ತಮ್ಮ ಶಕ್ತಿ ಒಕ್ಕಟ್ಟು ಪ್ರದರ್ಶನ ಮಾಡೋಕೆ ಎಲ್ಲಾರು ಮಾಡಾರ. ಇವರು ಮಾಡಾರ. ಇವರು ನಿನ್ನೆ ಎಲ್ಲಿ ಮಾಡ್ಯಾರ ಗೊತ್ತಿದ್ರಿ? ಇಲ್ಲಿ ಇವ್ರು ಎಲ್ಲಿ ಮಾಡ್ಯಾರ ಮೀಟಿಂಗ್ ನಿನ್ನೆ ರಾತ್ರಿ? ಮತ್ತೆ ತೆಗಿಬೇಕಲ್ಲ ಸುದ್ದಿ, ನೀವು ಎಲ್ಲಿ ಮಾಡ್ಯಾರ ರಾತ್ರಿ? ವಿರೋಧಿ ಗುಂಪು ಇವರು ಒಂದು ಕಡೆ ಮೀಟಿಂಗ್ ಮಾಡ್ಯಾರ ನಿನ್ನೆ.
ಇದ್ರಾಗ ಯಾರ್ಯಾರು ಅದಾರ
ನೀವು ತೆಗಿಬೇಕಲ್ಲ, ಮತ್ತು ಮೊನ್ನೆ ಹೆಂಗೆ ತೆಗೀರ ಹಂಗೆ ತೆಗಿಬೇಕಿದ್ರಾಗ ಯಾರ್ಯಾರ್ದ ಯಾವ ಲೀಡ್ರ್ ಅದಾರ, ಹೆಂಗೆ ಮಾಡ್ರು, ಏನು ಮಾತಾಡ್ರು, ಮಾಹಿತಿ ತೆಗೀರಿ. ನಮ್ಮ ಸಭೆ ದೊಡ್ಡದೈತೆ.
ಸರ್? ಎಲ್ಲರೂ ಪಕ್ಷಾತೀತವಾಗಿ ಸರ್ ತಮ್ಮ ವಿರುದ್ಧ ಹೋರಾಟಕ್ಕೆ ನಿಂತಿರುವಂತ ಸರ್, ಮೊನ್ನೆ ಕನ್ನೇರಿ ಮಠದ ಮೀಟಿಂಗ್ದಾಗ ಸರ್.
ಇಲ್ಲ, ಹಂಗೇನು ಪಕ್ಷ ನಮ್ಮ ಕಡೆ ಇಲ್ಲ, ನಮ್ಮ ಕಡೆ ಅದ. ನಿನ್ನಿದು ಹೇಳ, ನಿನ್ನೆ ಮೀಟಿಂಗ್ ಅದಕ್ಕೆ ತೆಗಿಯತ್ತೀವಿ. ನಿನ್ನೆ ಯಾರ್ಯಾರು ಇದ್ರು, ಯಾರು ಭಾಗವಹಿಸಿದ್ರು?
ಏನು ಸರ್ ಏನೋ ಏನು
ನಾನು ನಮ್ಮ ನೇತೃತ್ವದಾಗ ಆಗಿಲ್ಲ ಅದ. ಮತ್ತು ಅವ್ರು ಬೇರೆ, ಅವ್ರು ಇಬ್ಬರು ಆ್ಯಕ್ಟ್ರ್, ಪ್ರೊಡ್ಯೂಸರ್ ಡೈರೆಕ್ಟರ್ ಬೇರೆ ಅದಾರ. ಅದಕ್ಕೆ
ಹಾಂ ಅಂದ್ರೆ ಸರ್, ಯಾವುದೇ ಚುನಾವಣೆ ಇರಲಿ ಜೊಲ್ಲೆ ತಾವು ನಂತರ ಬಾಲಚಂದ್ರ ಸರ್ ಅವ್ರ ನೇತೃತ್ವದಾಗ ಆಗೋದು ಸರ್.
ಒಂದೊಂದು ಚುನಾವಣೆ ಒಂದೊಂದು ರೀತಿ ಆಗ್ತೈತೆ. ಯಾಕಂದ್ರೆ ಇದು ಪಕ್ಷಕ್ಕೆ ಸೀಮಿತವಾಗಿ ಅಲ್ಲ, ಇದಕ್ಕೂ ಸಹಕಾರಿ ರಂಗ. ಸೊ ಅದು ಇದಕ್ಕೂ ಪಕ್ಷ ಬರಲ್ಲ.
ಸರ್, ಜೊಲ್ಲೆ ಅವ್ರು ತಾವು ಅವರು ಕೂಡ ಮೊನ್ನೆ ಕನ್ನೇರಿ ಮಠಕ್ಕೆ ಹೋಗಿದ್ರು ಸರ್ ಮೀಟಿಂಗ್. ಅವ್ರನ್ನ ನೀವು ಪ್ರೊಡ್ಯೂಸರ್ ಅಂತ ಇದ್ದೀರಿ ಸರ್.
ಅವ್ರದಾರ ಈಗ ಈ ಎಲೆಕ್ಟ್ರಿಕ್ ಸೊಸೈಟಿಗೆ ಇದನ್ನು ಮಾಡ್ದಾರೆ ಯಾರು?
ಅಂದ್ರೆ ಅವ್ರು ಯಾವ ಕಡೆ ಇದಾರ ಸರ್ ಅವರು?
ಯಾರು ಫಸ್ಟ್?
ಅವರು
ಅವರಾದ್ಮ್ಯಾಗ ನಾವು ಜೋಡಿಸಿದ್ವಿ ಕೈಯ.
ಹ್ಞೂ
ಈಗ ಅವ್ರ ಸಲಹೆ ಬೇಕಲ್ಲ ಅದಕ್ಕೆ.
ಅಂದ್ರೆ ತಾವು ಜೊಲ್ಲೆ ಅವ್ರು ಒಂದೇ ಇದ್ದೀರಿ ಸರ್, ಉಳಿದವರೆಲ್ಲ ಬೇರೆ ಅದಾರ.
ಹಾಗೇನಿಲ್ಲ, ಎಲ್ಲರೂ ರಾಜಕೀಯದಲ್ಲಿ ಹೇಳೋಕ್ಕಾಗೋಲ್ಲ. ಎಲ್ಲ ಒಂದು ಸಮುದಾಯ ಒಂದು ಕಡೆ ಎಲ್ಲೂ ಇರುವಂಥ ಇತಿಹಾಸ ಇಲ್ಲ, ಒಂದು ಧರ್ಮ ಕೂಡ ಇರೋಕ್ಕಾಗೋಲ್ಲ, ಎಲ್ಲ ಬೇರೆ ಬೇರೆ ಇರ್ತಾರೆ. ಇಲ್ಲಿ ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ಕಡೆ ಇರ್ತಾರೆ. ಸೊ ಚುನಾವಣೆ ಅಷ್ಟೇ, ಇದು ಸೀಮಿತ ಸೀಮಿತ.
ಬೆಳಗಾವಿ ಜಿಲ್ಲೆಗೆ ಸೀಮಿತ ಸರ್.
DCC bank ಒಂದು ರೀತಿ ಆಗುತ್ತೆ, ಹುಕ್ಕೇರಿ ಎಲೆಕ್ಟ್ರಿಸಿಟಿ ಒಂದು ರೀತಿ, ಬೇರೆ ಚುನಾವಣೆ ಅದೊಂದು ರೀತಿ ಬೇರೆ. ಸೊ ಒಂದಕ್ಕೊಂದು ಲಿಂಕ್ ಮಾಡಲಿಕ್ಕೆ ಆಗೋಲ್ಲ.
ಸರ್, 2028ಕ್ಕೆ ಸರ್ ತಾವು ಸ್ಟ್ರಾಂಗ್ CM ಇದನ್ನ CM ಅಭ್ಯರ್ಥಿ
ಇಲ್ಲ ಇಲ್ಲ, ಅದೇ ಈಗ ಚರ್ಚೆ ಅನಾವಶ್ಯಕ.
ಸರ್. ಲಕ್ಷ್ಮಣ ಸವದಿ ಅವರು ಕೂಡ ತಮ್ಮ ವಿರುದ್ಧ ಮೊನ್ನೆ ಸಭೆಗೆ ಹೋಗಿದ್ರು ಸರ್, ತಮ್ಮ ಶಾಸಕರವರೇ ಸರ್.
ಅದು ನಮ್ಮ ವಿರುದ್ಧ ತೆಗತ್ತೀರಿ ನೀವು.
ಸರ್, ಅಂದ್ರೆ ಜಾರಕಿಹೊಳಿ ಸಹೋದರ ವಿರುದ್ಧನೇ ಮಾಡ್ತಾ ಇದ್ರು ಸರ್.
ಅವ್ರು ತಮ್ಮ ಸ್ಥಾನಮಾನ ಉಳಿಸ್ಕೊಳ್ಳಿಕ್ಕೆ, ಶಕ್ತಿ ಉಳಿಸ್ಕೊಳ್ಳಿಕ್ಕೆ ಅವ್ರು ಸಭೆ ಮಾಡ್ಯಾರ ಅಷ್ಟೇ. ಮತ್ತು ನಮ್ಮ ವಿರೋಧ ಹೆಂಗೆ ಹೇಳಲಿಕ್ಕಾದ್ರೆ ಆಗೋಲ್ಲ. ಅವ್ರದ್ದು ಅಸ್ತಿತ್ವ ಉಳಿಸ್ಕೋಬೇಕು, ಅವರು ಲೀಡರ್ಶಿಪ್ ಉಳಿಸ್ಕೋಬೇಕಂತ ಅವ್ರೇನೋ ಸಭೆ ಮಾಡಿರ್ಬೋದು. ಆದರೆ ನಮ್ಮ ವಿರುದ್ಧ ನಾವು ಅದನ್ನು ಕನ್ಸಿಡರ್ ಮಾಡೋಕ್ಕಾಗೋಲ್ಲ.
Okay sir.